ನೀವೇ ನನ್ನ. ಹಾಯ್ ಹಾಯ್ ಸಿಸ್ಟರ್, ಬನ್ನಿ ಬನ್ನಿ. Thank you so much, thank you. తిన్నారా? ఏం తిన్నారు? Thank you, thank you. Hi hi hi. ఏం తిన్నారు? ಹಾಗೆ like. Thank you so much.
Hi hi. మీరు లైక్ నాకు షో కాలేదు. Not I D friends. Comment comment ಯಾವುದು ಹಾಕಲ್ಲ ನೀವೇ. ನಿಮ್ಮ ಲೈಕ್ ನಂಗೆ ಶೋ ಆಗಿಲ್ಲ, ಲೈಕೇ ಬಂದಿಲ್ಲ. ನಾಲ್ಕು ಜನ ಹೈಡಲ್ಲಿದ್ದೀರಾ. ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. I D friends how you how you are. ಯಾರೂ ಇಲ್ಲ ಜೀವನದ ಕಂಗಳಿನ. Thank you, like ಮಾಡಿ ಸೋ ಮಚ್, thank you. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಒಂದು ಲೈಕ್ ಸಾಕಣ್ಣ, ಒಂದೇ ಲೈಕ್ ಸಾಕಾ? ಅಯ್ಯೋ, ನಿಮ್ಮ ಹತ್ರ ಎಷ್ಟು ಲೈಕ್ ಇದೆ ಅಷ್ಟು ಕೊಟ್ಬಿಡಿ, ಆಯಿತಾ? ನಾನು ನಿಮ್ಮ ಲೈವ್ ಬಂದಾಗ ಎಷ್ಟು ಲೈಕ್ ಇದೆ ನನ್ನ ಹತ್ರ ಅಷ್ಟು ಕೊಡ್ತೀನಿ, ಆಯಿತಾ? Thank you. ಕೊಡಿ ತಂಗಿ, ಒಂದೇ ಲೈಕ್ ಸಾಕು ಅಂದರೆ ಹೆಂಗೆ ಹೇಳಿ? ಐದು ಜನ ಐಡಲ್ಲಿ ರಾತ್ರಿ ಹನ್ನೆರಡು ಲೈಕ್ ಏನೋ ಬಂದಿತ್ತು, ಇವಾಗ ನೋಡಿದ್ರೆ ಒಂದೇ ಒಂದು ಲೈಕ್ ಬಂದಿದೆ. ರಾತ್ರಿ ಎಂಡ್ ಮಾಡೋ ಟೈಮಲ್ಲಿ ಎಲ್ಲರೂ ಬಂದ್ಬಿಟ್ರು. Thank you, thank you, thank you so much, thank you, thank you. ಏನು ಲೈವ್ ಬರೋಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಲಿ, ತುಂಬ ಕೆಲಸ ಇದೆ, ಅದಕ್ಕೋಸ್ಕರ ನಿಮ್ಮ ಲೈವ್ ಬರೋಕ್ಕಾಗ್ತಾ ಇಲ್ಲ. Thank you, thank you, thank you. ಐಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಯಾರು ಐಡಲ್ಲಿದ್ದೀರಾ ಬನ್ನಿ. ಆಮೇಲೆ ಅಯ್ಯೋ, ನಂದು ಟೈಮಿಂಗ್ ಸಮಯ ಅಲ್ಲ, ನಂದು ಬೆಳಗ್ಗೆ ಇದೇ ಟೈಮಿಂಗು ಹನ್ನೊಂದು ಗಂಟೆಗೆ. ನಂದು ಇದೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ಟೈಮಿಂಗ್ ಗೊತ್ತಾ? ಬೆಳಗ್ಗೆ ಹನ್ನೊಂದು ಗಂಟೆಗೆ, ರಾತ್ರಿ ಎಂಟು ಗಂಟೆಗೆ ನನ್ನ ಲೈವ್ ಸಮಯ ಇದೆ. ಪರವಾಗಿಲ್ಲ ಬಿಡಿ, ನೀವು ಬಂದಿದ್ದೀರಲ್ಲ ಅಷ್ಟೇ ಸಾಕು. ಬರ್ತಾರೆ ಬರ್ತಾರೆ ಬರ್ತಾರೆ. ಹನ್ನೊಂದು ಗಂಟೆ ಲೈವ್ ಅಲ್ಲ, ಖಂಡಿತ ಬಂದೇ ಬರ್ತಾರೆ. ಹಾಯ್ ಹಾಯ್ ತಂಗಿ, ಬಾ ಬಾ ಬಾ. Thank you so much, thank you. ಆಗ ಲೈಕ್ ಕೊಡವು. ತಿಂಡಿ ಆಯಿತಾ? ತಿಂಡಿ ಏನು ಸ್ಪೆಷಲ್ಲು? ನಿಮಗೂ good morning, good morning, good morning. Two like, ನನಗೆ ಇಲ್ಲಿ ಒಂದೇ ಲೈಕ್ ಶೋ ಆಗಿ ಕಾಣಿಸ್ತಾ ಇದೆ. ತಿಂಡಿ ಆಯಿತಾ?
ಕಮಲಾ ಸಿಗ್ತಾರೆ, ಮಾತನಾಡ್ತಾ ಇದ್ದಾರೆ ನೋಡಿ. ಕನೆಕ್ಟ್ ಆಗಿ, ಒಬ್ರಿಗೂ ಕನೆಕ್ಟ್ ಆಗಿ, ಐಡಿಯಲ್ಲಿ ಬಿಡಿ. The Deepa sis hi, D E P Deepa sis hi. Thank you, thank you, thank you, thank you, thank you. ನನಗೆ ಕನ್ನಡದಲ್ಲಿ ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೊಡ್ತೀನಿ, ಇಂಗ್ಲೀಷಲ್ಲಿ ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೊಡಲ್ಲ. Thank you, thank you. ಬನ್ನಿ ಬನ್ನಿ. Thank you ತಂಗಿ. ತಿಂಡಿ ಏನು ಮಾಡಿದೆ? Super live. ಅಯ್ಯೋ, ಲೈಕ್ ಡನ್. ಎರಡೇ ಲೈಕ್ ಇರೋದು. Thank you, thank you, thank you. ನಾಲ್ಕು ಜನ ಐಡಲ್ಲಿದ್ದಾರೆ. ಐಡಲ್ಲಿ ಹಾರ್ಟ್ ಬಟನ್ ಒತ್ತಿ, ಹಾರ್ಟ್ ಕೊಡಿ, ಹಾರ್ಟ್ ಕೊಡಿ. ಸ್ವಲ್ಪ ಡಬ್ಲ್ಯೂ ಎಚ್ ಬರುತ್ತೆ. Nice live. Thank you thank you, thank you so much, thank you. ಎಲ್ಲರೂ ಏನು ಗೊತ್ತಾ, ನಾನು ನನಗೆ ಕೆಲಸ ಇರೋ ಟೈಮಲ್ಲೇ ಲೈವ್ ಹೇಗೆ ಬಂದು ಸಪೋರ್ಟ್ ಮಾಡೋದು ಹೇಳಿ? Thank you, thank you, thank you. Hello, ನಮಸ್ತೆ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಇದು ನಿಮ್ಮ ಚಾನಲ್ ಇದೆಯಾ ಇಲ್ಲ ಚೆಕ್ ಮಾಡಿ. ನಾನು ಬ್ಲೂ ಕೊಡ್ತೀನಿ. ಇದು ನಿಮಗೆ ಬ್ಲೂ ಕೊಡ್ತೀನಿ. ಅಯ್ಯಯ್ಯೋ, ಬ್ಲೂ ಯಾಕೆ? Thank you, thank you. ಹಾಂ, ಬ್ಲೂ ಕೊಟ್ಟೆ, ಬ್ಲೂ ಕೊಟ್ಟೆ ಕೊಟ್ಟೆ. ಒಂದು ಕಾಮೆಂಟ್ ಹಾಕಿ, ಲೈಕ್ ಮಾಡಿದ್ದೀರಾ. Thank you so much, thank you, thank you ತಂಗಿ, thank you, thank you, thank you Deepa ತಂಗಿ, ಕೋಮಲಿ ತಂಗಿ, thank you, thank you, thank you, thank you, thank you so much, thank you, thank you. ಇಷ್ಟ ನಾನು ಎರಡು ತಿಂಗಳು ನನ್ನ ಲೈವು ಸಿಗಲ್ಲ, ಆಯಿತಾ? ಫ್ರೀ ಇದ್ದರೆ ಬಂದು ಸಪೋರ್ಟ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ, ತುಂಬ ಕೆಲಸ ಇದೆ. ಹಾಯ್ ಹಾಯ್ ದೀಪಾ. ಎಲ್ಲರಿಗೂ ಕನೆಕ್ಟ್ ಆಗಿ ಪಿನ್ ಮಾಡ್ತೀನಿ ರೀ ನಿಮ್ಮದು I ಡಿನ ಪಿನ್ ಮಾಡುವೆ ನಾನು. ಹಾಂ, ಪಿನ್ ಮಾಡಿದ್ದೀನಿ. ಪಿನ್ I ಡಿಗೆ ಗಿಫ್ಟ್ ರಿಟರ್ನ್ ಮಾಡಿ, ಗಿಫ್ಟ್ ರಿಟರ್ನ್ ಮಾಡಿಸ್ಕೊಳ್ಳಿ. Thank you, thank you, thank you, thank you, thank you. Gift run pin I D gift return ಮಾಡಿ, ಆಯಿತಾ? Pin I D gift return ಮಾಡಿಬಿಡಿ.
G G R G thank you, thank thank you. ಹಾಕ್ಕೊಡ್ತಾ ನೋಡಿ ನಿಮಗೆ ಗಿಫ್ಟ್ ಮಾಡಿದ್ದಕ್ಕೆ thank you ಅಂತ. ಮತ್ತೆ ರಿಟರ್ನ್ ಮಾಡಿಬಿಡಿ, ಮತ್ತೆ ರಿಟರ್ನ್ ಮಾಡಿ ಆಯಿತಾ? ನೂರು ಸಬ್ಬಿದೆ, ಹಾಗೆ ರಿಟರ್ನ್ ಮಾಡಿ. ನನಗೂ ಕನೆಕ್ಟ್ ಆಗಿ ನಾನು ರಿಟರ್ನ್ ಗಿಫ್ಟ್ ಕೊಡ್ತೀನಿ. ಲೈವ್ ಮುಗಿದ ಮೇಲೆ ನಾನು ರಿಟರ್ನ್ ಗಿಫ್ಟ್ ಕೊಟ್ಟೇ ಕೊಡ್ತೀನಿ ಆಯಿತಾ? Thank you, thank you, thank you, thank you. Nice, thank you sister, thank you Nagaraj brother, thank you, thank you. ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ thank you, thank you, thank you, thank you. ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಹಾಕಿ. ನೆಟ್ ಸ್ಲೋ, ನೆಟ್ ಇದೆ, ನೆಟ್ ಇದೆ, ನನಗೆ ನೆಟ್ ಇದೆ. ಇನ್ನೊಂದು ಲೈಕ್ ಕೊಡಿ, ಮೂರಾಗಿದೆ. Thank you, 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 thank you sister, thank you, thank you ತಂಗಿಯವ್ವ, thank you so much, thank you ತಂಗಿಯವ್ವ. ಇದ್ದರೆ ಮಾಡ್ಕೊಳ್ಳಿ ಆಯಿತಾ? ಯಾರಿಗಾದ್ರೂ ಕೆಲಸ ಇದ್ದರೆ ಮಾಡ್ಕೋಗಿ. Like done, thank you, thank you, thank you. ನಮ್ಮ ತಂಗಿ ಬಂದು ನೋಡಿ, ಅಶ್ವಿನಿ ತಂಗಿ, thank you, okay, thank you. ನಮ್ಮ ತಂಗಿ ಬಂದು ನೋಡಿ, ಅಶ್ವಿನಿ ತಂಗಿ, thank you, thank you, thank you, thank you, thank you. Bye, okay, bye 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 bye, okay, bye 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 bye. Ashwini ತಂಗಿ ಇದೆಯಾ? ಮೆಸೇಜ್ ಮಾಡು. Thank you Komala ತಂಗಿಯವ್ವ, thank you so much, thank you. Deepa ತಂಗಿ, thank you so much, thank you. Ashwini ತಂಗಿ ಇದೆಯಾ? ಹೋದೆ, ಬಾಯ್. ಹಾಯ್ ದೀಪಾ ತಂಗಿ, ನಿಮ್ಮ ಕೆಲಸ ಇದ್ದರೆ ಮಾಡ್ಕೊಳ್ಳಿ ಆಯಿತಾ? ಯಾರಿಗಾದ್ರೂ ಕೆಲಸ ಇದ್ದರೆ ಮಾಡ್ಕೊಳ್ಳಿ. Thank you, thank you so much, thank you. ಕೆಲಸ ಇದ್ದವ್ರಿಗೆ ಕೆಲಸ ಮಾಡ್ಕೊಳ್ಳಿ. Thank you, thank you, thank you, thank you, thank you, thank you so much, thank you, thank you, thank you, thank you. ಎಲ್ಲೋದೆ ಅಶ್ವಿನಿ ತಂಗಿ ನೀನು? ಹಾಂ.
ಚಾನಲ್ ಸಬ್ಬು ಕೊಡಿಸ್ಬೇಕಾ? ಆಯ್ತು, ಕೊಡಿಸ್ತೀನಿ ತಂಗಿ. ನಮ್ಮ ತಂಗಿಗೆ ಸಬ್ಬು ಸಬ್ಬು ಕೊಡಿಸಲ್ಲ ಅಂತೀನ? ಕೊಟ್ಟೇ ಕೊಡಿಸ್ತೀನಿ. ಅಯ್ಯೋ ಕೇಳಿ ತಂಗಿಯವ್ವ, ಆಯಿತು. ಎಲ್ಲಿ ಎಲ್ಲಿ ಹೇಳಿ ಅಣ್ಣ. ಏ ಎಷ್ಟು ನಿನ್ನ ಮೂರು ದಿವಸ ಆಯ್ತು ತಂಗಿ ನಿನ್ನ ಜೊತೆ ಮಾತನಾಡಿ. ಅಶ್ವಿನಿ ಸಿಸ್ಟರ್ ನಮಸ್ತೆ. ಪಿನ್ I D connect ಆಗಿ ಕೊಡ್ತಾರೆ. ಅಶ್ವಿನಿ ತಂಗಿ, ಪಿನ್ I ಡಿಗೆ ಕನೆಕ್ಟ್ ಆಗಿ ರಾತ್ರಿ ಬರಬೇಕಿತ್ತಲ್ಲ, ರಾತ್ರಿ ಬಂದಿದ್ದರೆ ಆಯಿತಾ, ನಿನಗೆ ನನ್ನ ಲೈವಲ್ಲಿ ಹನ್ನೆರಡು ಗಿಫ್ಟು ಬರ್ತಾಯಿತ್ತು. ಹನ್ನೆರಡು ಹನ್ನೆರಡು ಗಿಫ್ಟು ಸಿಗ್ತಾಯಿತ್ತು. ಕೇಳಿಕೊಂಡು ಯಾರಿಗಾದ್ರು ಗಿಫ್ಟ್ ಕೊಡಬೇಕಾ ಅಂತ ಹನ್ನೆರಡು ಗಿಫ್ಟು ಸಿಗ್ತಾಯಿತ್ತು. Thank you, thank you. Ashwini ತಂಗಿ, ಕನ್ನಡದಲ್ಲಿ ಹಾಕವ. E N D O U I D. ನಾನು ಇನ್ನೊಂದು I ಡಿನಲ್ಲೂ ಬಂದಿದೆ, ಕನೆಕ್ಟ್ ಆಗಿದ್ದೀನಿ. ಇನ್ನೊಂದು I ಡಿನಲ್ಲಿ ಕನೆಕ್ಟ್ ಆಗ್ತೀನಿ ಬಿಡು ತಂಗಿ. ನಿನ್ನ ಜೊತೆ ಮಾತನಾಡಿ ಮೂರು ದಿವಸ ಆಯಿತು. ನಮ್ಮ ತಂಗಿ ಯಾಕೆ ಎಲ್ಲೋದ್ರು ಕಾಣೆ ಆದರು ಅಂತ ಮನೆಗೆ ಹುಡ್ಕೊಂಡು ಬರ್ತಾ ಇದ್ದೆ. ಸುಮ್ಮನೆ ಯಾಕಂದ್ರೆ ಸೈಲೆಂಟ್ ಆಗಿದ್ದೀನಿ. Thank you, thank you. Sir ಅಂತ ಕರಿಬೇಡಿ ನನ್ನ ಲೈವಲ್ಲಿ, ಅಣ್ಣ ಇಲ್ಲ ತಮ್ಮ ನನ್ನ ಲೈವಲ್ಲಿ. ಹಾಯ್ ಹಾಯ್ ಹಾಯ್, ನಮಸ್ಕಾರ. ಬನ್ನಿ, ಬ್ಲೂ ಕೊಡ್ತೀನಿ ನಿನಗೂ. ಇದು ಯಾವುದೋ ಬ್ಲೂ ರಿಮೂವ್ ಆಗ್ತ. ಅಯ್ಯೋ ಅಶ್ವಿನಿ ತಂಗಿ ಇರಮ್ಮ. ಮೂ thank you, thank you ಅಣ್ಣ. ನೀನು ಯಾವ ತಂಗಿಯವ್ವ? ಎಷ್ಟು I D ಮಾಡಿದ್ದೀಯಾ? ಲೈಕ್ ಕೊಡು. ಎಷ್ಟು I D ಮಾಡ್ಕೊಂಡಿದ್ದೀಯಾ? ಸಪೋರ್ಟ್ ಮಾಡೇ ಮಾಡ್ತೀನಿ. ನೀನು ಎಷ್ಟು I D ಮಾಡ್ಕೊಂಡಿದ್ದೀಯಾ ಹೇಳು. ಅಲ್ಲ, ಎಷ್ಟು I D ಮಾಡಿದ್ಯಾ ನೋಡಿ ತಂಗಿಯವ್ವ, ಒಂದು ನಿಮಿಷ. ಇಲ್ಲ ಅಶ್ವಿನಿ ಅಲ್ಲ, ಎಷ್ಟು I D ಇದೆ ಅಂತ ನಾನು ಕನ್ಫರ್ಮ್ ಮಾಡಿಬಿಡು. ನಿನಗೆ ಅದೊಂದು ಸೊಲ್ಯೂಷನ್ ಕೊಡ್ತೀನಿ. ಎರಡು ಐ ಡಿಗೂ ಒಂದೇ ನೇಮ್ ಇಕ್ಬೇಡ ಆಯಿತಾ? ಬೇಕು ಅಂದರೆ ನೇಮ್ ಚೇಂಜ್ ಮಾಡ್ಕೊ, ಮತ್ತೆ ನಿನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಆಯಿತಾ? ನೇಮ್ ಚೇಂಜ್ ಮಾಡ್ಕೊ. ಈ I D ಕೂಡ ನಂದೇ ಪ್ಲೀಸ್ ಅಣ್ಣ. ಮಾಡ್ತೀನಿ ತಂಗಿವ, ನಿಂಗೆ ಮಾಡ್ತೀನಿ, ಮಾಡಿಸ್ತೀನಿ. ಯಾಕಂದರೆ ಒಂದೇ ಸಿಮ್ಮಲ್ಲಿ ಎರಡು I D ಮಾಡಿದ್ಯಲ್ಲ ಒಂದೇ ಹೆಸರಲ್ಲಿ, ಅದಕ್ಕೆ ನಾನು ಹೇಳೋದು. ಬೇಕಾ ನೇಮ್ ಚೇಂಜ್ ಮಾಡ್ಕೊ.
ರಾತ್ರಿ ಮಾಡಿದ್ದೆ ತಂಗಿ. ಪಿನ್ ಮಾಡ್ತೀನಿ ಇದು ತಂಗಿ. ಇದಕ್ಕೂ ಗಿಫ್ಟ್ ಕೊಡಬೇಕಾ? ನನಗೊಂದು ಕಾಮೆಂಟ್ ಹಾಕು, ನಾನು ಖಂಡಿತ ಕೊಡ್ತೀನಿ. ನೋಡಿ, ನಂದು ಒಂದೇ ಸಮಯ ಎರಡು ಚಾನಲ್ ಮಾಡಿದ್ದೀನಿ, ನೇಮ್ ಚೇಂಜ್ ಮಾಡಿದ್ದೀನಿ. ಹಾಯ್ ಹಾಯ್ ಹಾಯ್, ಬನ್ನಿ, ನನ್ನ ಲೈವ್ ಜಾಯ್ನ್ ಆಗಿದ್ದೆ, thank you. ಇದು ತಂಗಿ, ನಿನಗೂ ಬ್ಲೂ ಕೊಡ್ತೀನಿ. ನಮ್ಮ ತಂಗಿಗೆ ನಾನು ಬ್ಲೂ ಕೊಡ್ತೀನಪ್ಪ. Super super live, thank you thank you brother, thank you thank you thank you ತಂಗಿ. ನೂರ ಮೂವತ್ತೆಂಟು, thank you sub, thank you thank you. ಅಯ್ಯೋ ಬ್ರದರ್, ಈ ಥರ ಸಿಂಬಲ್ ಹಾಕ್ಬೇಡಿ ದಯವಿಟ್ಟು, ವಾಚ್ ಅವರ್ ಲೆಸ್ ಆಗುತ್ತಂತೆ. Thank you thank you. ಇಲ್ಲಿ ಪಿನ್ I D ನಮ್ಮ ಅಶ್ವಿನಿ ತಂಗಿ ಪಿನ್ ಮಾಡ್ತೀನಿ, ಐದು ನಿಮಿಷ. ಅಶ್ವಿನಿ ತಂಗಿ ನಿಂದು ಪಿನ್ ಮಾಡ್ತೀನಿ ಇರು ತಂಗಿ ನಿಂದು. ನಮ್ಮ ತಂಗಿದು ಪಿನ್ ಮಾಡಿದ್ದೀನಿ, ಆಯಿತಾ? Thank you thank you Ashwini ತಂಗಿ. ನಿನ್ನ I D pin ಮಾಡಿದ್ದೀನಿ, ಇದೆಯಾ ಹೋದೆ? ಕನ್ಫರ್ಮ್ ಮಾಡು ತಂಗಿ. ಯಾರು ಅದಿಯಾರ ಬರೆದವನೇ ನನ್ನ. ನಮ್ಮ ಅಶ್ವಿನಿ ತಂಗಿ ಹೋದರು, ನಾನು ಇನ್ನು ಲೈವ್ ಎಂಡ್ ಮಾಡ್ತೀನಿ. ಅಶ್ವಿನಿ ತಂಗಿ ನೀನು ಹೋದ, ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ. Thank you thank you Harish brother, thank you so much, thank you thank you thank you. Symbol symbol ಕೊಡ್ತಾ ಇದ್ದೀರಾ, thank you. ನಮ್ಮ ಅಶ್ವಿನಿ ತಂಗಿ ಕಾಣೆಯಾದರು, thank you thank you thank you. ನಮ್ಮ ಅಶ್ವಿನಿ ತಂಗಿ ನೋಡಿ, ಎಲ್ಲರೂ ಹೋದ್ರು, ನಾನು ಮ್ಯೂಟ್ ಮಾಡಿ ಹೋಗ್ತೀನಿ. ಮೂರು ಜನ ಹೈಡಲ್ಲಿದ್ದೀರಾ, ಪಿನ್ ಐಡಿಗೆ ಕನೆಕ್ಟ್ ಆಗಿ ರಿಟರ್ನ್ ಗಿಫ್ಟ್ ಕೊಡ್ತಾರೆ. ಅಶ್ವಿನಿ ತಂಗಿ ಇದೆಯಾ ಹೋದಮ್ಮ? ಬಾಯ್ ಕೂಡ ಇಲ್ಲ, ಹಂಗೆ ಹೋಗ್ಬಿಟ್ಟೆ ನೀನು. ನಾನು ಲೈವ್ ಎಂಡ್ ಮಾಡಬೇಕಾ ಹೇಳು, ಮಾಡಿಬಿಡ್ತೀನಿ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ. ಮೂರು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ. ಅಶ್ವಿನಿ ತಂಗಿ ಇದೆಯಾ ಹೋದೆ ಹೇಳು. ನಮ್ಮ ತಂಗಿ ತಂದನ್ನ ತಾನನ ತಾನಿ ತಾನನ ತಂದನ್ನ ತಾನನ ತಾನಿ ತಾನನ ತಂದನ್ನ ತಾನನ ತಾನಿ ತಾನನ ತಂದನ್ನ ತಾನನ ತಾನಿ ತಾನನ. ಅಶ್ವಿನಿ ತಂಗಿ ಇದೆಯಾ ಹೋದೆ? ಏಳು ಜನ ಇದ್ದೀರಾ ಇದರಲ್ಲಿ, ಲೈಕ್ ಕೊಡಿ, ಪಿನ್ I D connect ಆಗಿ. ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಅಶ್ವಿನಿ ತಂಗಿ ಹೋದರು, ನಾನು ಹೋಗ್ತಾ ಇದ್ದೀನಿ. ಜೀವ ಬೆಳಗಿದೆ ಈ ನಾ.
ತಂಗಿ ಇದೆಯಾ? ಓದಿ ಕಾಮೆಂಟ್ ಹಾಕಿ.